ಈ ಬಾರಿ ಉಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬಗಳು ಎರಡೂ ಒಂದೇ ಸಲ ಬಂದಿರೋದ್ರಿಂದ ಈ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಈ ವರ್ಷ ವಿಶ್ವ ವಾಣಿ ಸಂವತ್ಸರ. ಇದರ ಅರ್ಥ ಏನು ಅಂದರೆ, ಇಡೀ ಪ್ರಪಂಚವೇ ಒಂದಾಗಿ ಕೂಡಿಸೋದಕ್ಕೆ ನಮ್ಮ ಈ ಸಂವತ್ಸರ ಶುಭ ಸೂಚನೆಯನ್ನು ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ರಂಜಾನ್ ಹಬ್ಬ ಮತ್ತು ಉಗಾದಿ ಹಬ್ಬ ಬಂದಿರೋದ್ರಿಂದ ನಾವೆಲ್ಲರೂ ಈ ಹಬ್ಬವನ್ನು ಹರ್ಷದಿಂದ ಆಚರಿಸಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲ ಸೇರಿ ಈ ದಿವಸ ಹುಸೇನ್ ಅವರಾಗಲಿ, ನಮ್ಮ ಜಯಪ್ಪ ಆಗಲಿ, ಇವರೆಲ್ಲ ಸೇರಿ ಶುಭ ಕೋರ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಹುಸೇನ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ನಾಡಿನ ಜನತೆಗೆ ಮತ್ತು ಮುಳಬಾಗಿಲ ತಾಲೂಕಿನಾದ್ಯಂತ ಎಲ್ಲ ಜನತೆಗೂ ಈ ಒಂದು ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಹಾಗೆ ಯಾವ ರೀತಿ ಈ ರಂಜಾನ್ ಮತ್ತು ಯುಗಾದಿ ಸೇರಿ ಬಂದಿದ್ದಾವೆ, ಅದೇ ರೀತಿ ನಮ್ಮ ನಾಡಿನಲ್ಲಿರುವಂತಹ ಎಲ್ಲ ಜನತೆ, ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಗಳು ಒಂದೇ ತಾಯಿಯ ಮಕ್ಕಳಂತೆ ನಾವು ಯಾವ ಜಾತಿ ಭೇದ ಭಾವ ಮಾಡದೆ ಭಾರತ ಮಾತೆಯ ಎಲ್ಲ ಒಂದೇ ರೀತಿಯಾದಂತಹ ಎಲ್ಲ ಮಕ್ಕಳು ನಾವು ಎಲ್ಲರೂ ಸೇರಿಕೊಂಡು ಇಂದು ಯುಗಾದಿಯನ್ನು ಮತ್ತೆ ರಂಜಾನ್ ಅನ್ನು ಹೇಗೆ ಆಚರಣೆ ಮಾಡ್ತಾ ಇದ್ದೇವೋ, ನಮ್ಮ ಎಲ್ಲಾ ಸಂಪ್ರದಾಯಗಳು ಬೇರೆ ಬೇರೆ ಆಗಿದ್ದರು ಅವರವರ ಸಂಪ್ರದಾಯದಂತೆ ನಾವು ಹಬ್ಬಗಳನ್ನು ಆಚರಿಸಿ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಶಾಂತಿಯನ್ನು ತರದೆ ಶಾಂತಿಯುತವಾಗಿ ನಮ್ಮ ಹಬ್ಬಗಳನ್ನು ಆಚರಣೆ ಮಾಡಬೇಕು. ಅದಕ್ಕಾಗಿ ಈ ಒಂದು ಸಂದೇಶವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಹುಸೇನ್ ಅವರು ಮುಂದೆ ನೀಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲರೂ ಒಟ್ಟಾಗಿ ಇನ್ನೊಂದು ಸಾರಿ ಎಲ್ಲರಿಗೂ ಈ ಒಂದು ಯುಗಾದಿಯ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಮುಲ್ಬಾಗ್ಲು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಹುಸೇನ್ ಅವರ ಅಧ್ಯಕ್ಷತೆಯಲ್ಲಿ ಶುಭ ಕೋರುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಈಗ ನಾವಿಲ್ಲಿ ಏನು ಸೇರಿದಿರಿ ಅಂದ್ರೆ, ಲೈಕ್ ಫಸ್ಟ್ ನಾವಿಲ್ಲಿ ಹಬ್ಬ ಅಂತ ಆಚರಿಸುತ್ತಿದ್ದೀರಿ. ಫಸ್ಟ್ ಯುಗಾದಿ ಅಂತ ಇಟ್ಕೊಳ್ಳಿ. ಯುಗಾದಿ ಅಂದ್ರೆ ಲೈಕ್ ಹೊಸ ಹೊಸ ವರ್ಷನ ಸ್ಟಾರ್ಟ್ ಮಾಡೋದು. ನಾವು ಹೊಸ ವರ್ಷನ ಸ್ಟಾರ್ಟ್ ಮಾಡೋದಂದ್ರೆ ಲೈಕ್ ನಾವು ಹಾಕೊಂಡ್ ಪ್ರತಿ ಹೆಜ್ಜೆಯಲ್ಲಿ ಒಳ್ಳೆತನ ಹಾಗೂ ನಾಡಿನ ಪ್ರೀತಿಗೋಸ್ಕರ ಆಗಿರ್ಲಿ ಅಂತ, ನಮ್ ನಾಡಿಗೆ ಪ್ರೀತಿಯನ್ನ ಆಗ್ಲಿ, ನಮ್ಗೆ ಹಾಕೋ ಒಂದು ಪ್ರತಿ ಹೆಜ್ಜೆಯಲ್ಲೂ ಒಳ್ಳೆತನ ಇರ್ಲಿ ಅಂತ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಿಮ್ಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಹಾಗೆ ನಾಳೆ ರಂಜಾನ್ ಹಬ್ಬ ಇದೆ. ಸೊ ಹಾಗಾಗಿ ನಮ್ಮ ಮುಳಬಾಗಿಲಿನ ಜನತೆಗೆ ಹಾಗೆ ನಾಡಿನ ಎಲ್ಲ ಜನತೆಗೆ ನಮ್ಮ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಧನ್ಯವಾದಗಳು.